ನಮಸ್ಕಾರ ಬಂಧುಗಳೇ, ಇಂದು ಕಾರ್ತಿಕ ಮಾಸದ ಮೂರನೇ ಶನಿವಾರ. ಈ ದಿನದಂದು ಗೋವಿಂದ ದೇವರ ಮಂತ್ರಗಳನ್ನು ಪಾರಾಯಣ ಅಥವಾ ಶ್ರವಣ ಮಾಡಿದರೆ ಸಹಸ್ರಪಟ್ಟು ಅಧಿಕ ಫಲ ದೊರೆಯುತ್ತದೆ ಅನ್ನುವ ನಂಬಿಕೆ ಇದೆ. ಹಾಗಾಗಿ ಇಂದು ನಾವು ಗೋವಿಂದ ದೇವರ ಮಂತ್ರವನ್ನೇ ಪಾರಾಯಣ ಮಾಡಿದ್ದೇವೆ. ಈ ಮಂತ್ರವು ಗೋವಿಂದ ಅನ್ನುವ ನಾಮವನ್ನು ಒಳಗೊಂಡಿದೆ. ಗೋವಿಂದ ಅನ್ನುವ ನಾಮ ಶ್ರೀ ವಿಷ್ಣು ದೇವರಿಗೆ ಅತ್ಯಂತ ಪ್ರಿಯವಾದ ನಾಮ. ಹಾಗಾಗಿ ಈ ಮಂತ್ರವನ್ನು ಇಂದು ಶ್ರದ್ಧಾಭಕ್ತಿಯಿಂದ ಶ್ರವಣ ಅಥವಾ ಪಾರಾಯಣ ಮಾಡಿದರೆ ಇಷ್ಟಾರ್ಥ ಪೂರ್ತಿಯಾಗುವುದರಲ್ಲಿ ಸಂಶಯವೇ ಇಲ್ಲ. ಸಾಲಬಾಧೆ ಪರಿಹಾರವಾಗುತ್ತದೆ ಮತ್ತು ಸಮಸ್ತ ಸನ್ಮಂಗಳ ಪ್ರಾಪ್ತಿಯಾಗುತ್ತದೆ. ತಪ್ಪದೆ ಈ ಮಂತ್ರವನ್ನು ಇಂದು ಆದಷ್ಟು ಹೆಚ್ಚು ಬಾರಿ ಪಾರಾಯಣ ಅಥವಾ ಶ್ರವಣ ಮಾಡಿ. ನಿಮಗೆ ನಿಮ್ಮ ಶರೀರದಲ್ಲಿ ಮತ್ತು ಮನಸ್ಸಿನಲ್ಲಿ ಬದಲಾವಣೆ ಅನುಭವವಾಗುತ್ತದೆ. ಭಕ್ತಿ ಮತ್ತು ನಂಬಿಕೆ ಇರುವುದು ತುಂಬ ಮುಖ್ಯ. ಇಂದಿನ ಮನೆಮದ್ದು ಹೀಗಿದೆ. ಹಲವು ಬಾರಿ ನೆಗಡಿಯಾದಾಗ ನೆಗಡಿಯ ಜೊತೆ ತಲೆನೋವು ಕೂಡ ಕಾಣಿಸಿಕೊಳ್ಳುತ್ತದೆ. ಈ ರೀತಿಯಾದಾಗ ನಾವು ಮುಂದೆ ಹೇಳುವ ಮನೆಮದ್ದನ್ನು ಉಪಯೋಗಿಸಿ. ಒಂದು ತುಂಡು ಕರ್ಪೂರವನ್ನು ತೆಗೆದುಕೊಂಡು ಅದನ್ನು ತುಪ್ಪದಲ್ಲಿ ತೇಯ್ದುಕೊಳ್ಳಿ. ಈ ತೇಯ್ದ ಕರ್ಪೂರವನ್ನು ತಲೆನೋವು ಇದ್ದ ಜಾಗಕ್ಕೆ ಹಚ್ಚಿ. ಹೀಗೆ ಮಾಡುವುದರಿಂದ ನೆಗಡಿಯಿಂದ ಬಂದ ತಲೆನೋವು ನಿವಾರಣೆಯಾಗುವುದಲ್ಲದೆ ಮೂಗು ಕೂಡ ಸಡಿಲವಾಗುತ್ತದೆ. ಬಂಧುಗಳೇ, ನೀವು ಚಾನಲಿಗೆ ಮೊದಲನೇ ಬಾರಿ ಬಂದಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹತ್ತಿರದ ಬೆಲ್ ಬಟನ್ ಒತ್ತಿ ಆಲ್ ಅನ್ನುವ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಮಗೂ ಇನ್ನೂ ಹೆಚ್ಚು ವಿಡಿಯೋ ಮಾಡಲು ಸ್ಫೂರ್ತಿ ಸಿಗುತ್ತದೆ ಮತ್ತು ನಿಮಗೂ ನಮ್ಮ ಹೊಸ ವಿಡಿಯೋ ಅಪ್ಲೋಡ್ ಆದ ತಕ್ಷಣವೇ ಸಿಗುತ್ತದೆ. ಮಂತ್ರಶ್ರವಣ ಮಾಡುವಾಗ ಗೋವಿಂದ ಗೋವಿಂದ ಎಂದು ಕಮೆಂಟ್ ಮಾಡಿ ಬಂಧುಗಳೇ. ಮಂತ್ರ ಪಾರಾಯಣವನ್ನು ಶುರು ಮಾಡೋಣ.
ಓಂ ಶ್ರೀ ಗೋವಿಂದಾಯ ನಮಃ. ಓಂ ಶ್ರೀ ಗೋವಿಂದಾಯ ನಮಃ. ಓಂ ಶ್ರೀ ಗೋವಿಂದಾಯ ನಮಃ. ಓಂ ಶ್ರೀ ಗೋವಿಂದಾಯ ನಮಃ. ಓಂ ಶ್ರೀ ಗೋವಿಂದಾಯ ॐ श्री गोविन्दाय नमः। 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 ॐ श्री ಗೋವಿಂದಾಯ ನಮಃ. ಓಂ ಶ್ರೀ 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 ಗೋವಿಂದಾಯ ನಮಃ.
ಗೋವಿಂದಾಯ ನಮಃ. ಓಂ ಶ್ರೀ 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 ಗೋವಿಂದಾಯ ॐ श्री गोविन्दाय नमः। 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 ॐ श्री गोविन्दाय नमः।